ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಇದೊಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಟಾಟಾ ಏಸ್ HTನ ಗೋಲ್ಡ್ ಇದು?
ಸರ್.
ಟಾಟಾ ಏಸ್ HTನ ಗೋಲ್ಡ್ ಇದು?
ಇದು ಗೋಲ್ಡ್ ಅಣ್ಣ.
ಗೋಲ್ಡ್. ಮಾಡಲ್ ಎಷ್ಟಿದೆ ಗಾಡಿ?
ಮಾಡಲ್ ಇದೆ ಅಣ್ಣ, 2013, 14 ಎಂಡ್ ಇದೆ ಅಥವಾ 13 ಎಂಡ್ ಇದೆ.
13 ಎಂಡಿಂಗಾ?
ಹಾಂ ಅಣ್ಣ.
ಓನರ್ಶಿಪ್ ಅಣ್ಣ?
ಓನರ್ಶಿಪ್ ನಾಲ್ಕು ಆಗಿದೆ ಅಣ್ಣ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಯ್ತಾ?
ಹಾಂ, ಎಲ್ಲ ರನ್ನಿಂಗ್ ಇದೆ. ಇನ್ಶೂರೆನ್ಸ್, FC ಒಂದು ವರ್ಷ ಎಲ್ಲ ರನ್ನಿಂಗ್ ಇದೆ.
ಈ ಲೋನ್ ಏನಾರ ಐತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ.
ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ, ಕ್ಲಿಯರ್ ಆಗಿದೆ ಎಲ್ಲ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ರನ್ನಿಂಗ್ ಆಗಿದೆ 180 ಅಣ್ಣ.
180.
ಹಾಂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾರು ಹಾಕ್ಸಿದ್ರೆ ಗಾಡಿಗೆ?
ಹಾಂ, ಒಂದು ಪ್ಲೇಯರ್ ಎಲ್ಲ ಐತೆ ಅಣ್ಣ.
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಇದೆಯಾ?
ಹಾಂ, ಎಲ್ಲ ಐತೆ ಅಣ್ಣ.
ಟೈರ್ಸ್ ಅಣ್ಣ?
ಟೈರ್ ಅಣ್ಣ, ಫ್ರಂಟ್ 50% ಐತೆ. ರಿಯರ್ 50% ಐತೆ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿರಲ್ಲ?
ಏನಿಲ್ಲ ಅಣ್ಣ, ಆಕ್ಸಿಡೆಂಟ್ ರೀಪೇಂಟ್ ಯಾವ್ದು ಇಲ್ಲ.
ಎಷ್ಟು ಬರ್ತಾ ಇದೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಅಲ್ಲಿ ಮಾಮೂಲಿ ಅಣ್ಣ, ಅಷ್ಟೇ ಬರೀ 18 ಬರುತ್ತೆ ಅಣ್ಣ.
18.
ಹಾಂ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಬೆಂಗಳೂರು.
ಬೆಂಗಳೂರು ಯಾವ ಏರಿಯಾದಲ್ಲಿ ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ಗುಲ್ಲಟ್ಟಿ.
ಗುಲ್ಹಟ್ಟಿ.
ಹಾಂ, ನೈಸ್ ಹತ್ರ.
ನೈಸ್ ರೋಡ್ ಹತ್ರ. ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಅಣ್ಣ, 180 ಹೇಳ್ತೀನಿ ಅಣ್ಣ.
1,80,000 ಅಣ್ಣ?
ಹಾಂ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
13 ಎಂಡ್.
13 end, 13 to 14.
ಹಾಂ, 14 ಅದೇ.
13 to 13 ending, 14 ಗಾಡಿ.
14, ಕರೆಕ್ಟ್.
ಎಷ್ಟು ಅಂದ್ರೆ?
180 ಅಣ್ಣ.
1,80,000. ಓನರ್?
ಹಾಂ, ಒಂದು ನಾಲ್ಕು ಆಗಿದೆ.
ನಾಲ್ಕು ಓನರ್ ಆಗಿದೆ. ಫೈನಲ್?
ಗಾಡಿ ನೀಟಾಗಿ ಐತೆ ಅಣ್ಣ, ಗಾಡಿ ನೀಟಾಗಿ ಮಡಗಿದೆ ಅಣ್ಣ. 5,000 ಕಿಲೋಮೀಟರ್ ಓಡಿಸಿ ಸರ್ವಿಸ್ ಮಾಡ್ತಾ ಇದ್ವಿ, ನೀಟಾಗಿ ಐತೆ ಗಾಡಿ.
ಹೌದಾ? ಸರ್ವಿಸ್ ಎಲ್ಲ ಆಗಿದೆ?
ಹಾ, ಸರ್ವಿಸ್ ಎಲ್ಲ ನೀಟಾಗಿ ಮಾಡಿಸಿ.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಹಿಂದಿನ ಚೆನ್ನಾಗಿದೆ ಇನ್ನ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅದೇ ಕಡೆ ನಿಮ್ ಕಡೆ ಬಂದ ಮೇಲೆ ಹಿಂಗೆ 5,000 ಹೆಚ್ಚು ಕಮ್ಮಿ ಕೊಡ್ಬಿಡ್ತೀನಿ ಅಣ್ಣ.
ಇನ್ನೊಂದು 5,000?
ಹಾ.
ಈಗ ಒಂದು 75 ಕೊಡ್ತೀರಾ?
ಹಾ.
1,75,000 ಫೈನಲ್.
ಕರೆಕ್ಟ್. ಗಾಡಿ ನೀಟಾಗಿ ಐತೆ ಅಣ್ಣ, ಅದು ನೋಡ್ಮೇಲೆ ಗೊತ್ತಾಗ್ಬಿಡುತ್ತೆ ಪಾರ್ಟಿ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಓಕೆ ಓಕೆ, ಕಳಿಸಿ.
ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ ಅಣ್ಣ.